ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೋಡಿ, September ತಿಂಗಳಲ್ಲಿ ಹದಿನಾಲ್ಕನೆಯ ತಾರೀಕು ಶುಕ್ರಗ್ರಹ ಮಿತ್ರಗ್ರಹನಾದಂತಹ ರವಿಯ ಮನೆಗೆ ಪ್ರವೇಶವಾಗ್ತಾರೆ. ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಇದ್ದು, ಜನ್ಮದಲ್ಲಿ ಕೇತುಗ್ರಹ ಇದ್ದು, ಇವರಿಗೆ ಕೋಪದ ವಾತಾವರಣ, ವ್ಯವಹಾರದಲ್ಲಿ ನಾನಾ ರೀತಿ ಸಂಕಷ್ಟಗಳನ್ನು ಅನುಭವಿಸ್ತಿದ್ದಂಥದ್ದು, ಶತ್ರುಬಾಧೆಗಳು, ಹಿತಶತ್ರುಗಳ ಕಾಟ, ದೇಹದಲ್ಲಿ ಯಾವಾಗಲೂ ಆಯಾಸದ ವಾತಾವರಣಗಳನ್ನು ಕಾಣ್ತಿದ್ದಂತಹ ಸಿಂಹರಾಶಿಗೆ ಒಂದು ಅದೃಷ್ಟದ ದಿನ ಆರಂಭವಾಯಿತು. ಅದು September ಹದಿನಾಲ್ಕನೇ ತಾರೀಕಿನ ದಿನ ಸಿಂಹರಾಶಿಯವರಿಗೆ ಅದೃಷ್ಟದ ದಿನ. ಯಾಕೆ ಅಂದರೆ ಶುಕ್ರನ ಪ್ರವೇಶದಿಂದ ಹಣಕಾಸಿನ ಅನುಕೂಲತೆಗಳು ಬಹಳವಾಗತ್ತೆ. ಈಗಲೂ ಸಹ ನಿಮಗೆ ಗುರುವಿನ ಯೋಗ ಫಲ ಇದೆ. ವ್ಯವಹಾರಗಳನ್ನು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಬಹುದು. ಹೊಸ ಹೊಸ ಕೆಲಸಗಳು ನಿಮ್ಮ ಹತ್ರ ಬರುತ್ತೆ, ಎಲ್ಲವೂ ಅನುಕೂಲಕರವಾದ ಆಗುತ್ತೆ. ಆದರೆ ಲಾಭವನ್ನು ನಿರೀಕ್ಷೆ ಮಾಡಲಿಕ್ಕೆ ನಿಮಗೆ ಬಹಳ ಕಷ್ಟಕರವಾದಂತಹ ವಾತಾವರಣ. ಯಾಕೆ ಅಂತ ಅಂದರೆ ಜನ್ಮದಲ್ಲಿ ಇದ್ದಂತಹ ಕೇತುಗ್ರಹ, ಅಷ್ಟಮದಲ್ಲಿದ್ದಂತಹ ಶನಿಗ್ರಹ ವ್ಯವಹಾರಗಳನ್ನು ಕೆಡಿಸಿ ವ್ಯವಹಾರಗಳೆಲ್ಲ ಮಾರ್ಗ ಒಂದು ರೀತಿಯಾದಂತಹ ಕರಿ ನೆರಳನ್ನು ಹಾಕ್ತಿದ್ದಂತಹ ಈ ರಾಶಿಗಳು, ಈ ಗ್ರಹಗಳು ಈಗ ಈ ಕೇತುಗ್ರಹನ ಮಿತ್ರಗ್ರಹ ಆದಂಥ ಶುಕ್ರಗ್ರಹನ ಪ್ರವೇಶದಿಂದ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಹಣಕಾಸಿನ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಮಾಡುವಂಥ ಕೆಲಸದಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ ಆಗುತ್ತೆ. ಗುರುವಿನ ಯೋಗ ಫಲ ಮತ್ತು ಶುಕ್ರನ ಫಲದಿಂದ ನಿಮಗೆ ಏನು ನೀವು ಬಿಸ್ನೆಸ್ ಆರಂಭವನ್ನು ಮಾಡ್ತೀರಿ, ಆರಂಭದಲ್ಲಿಯೇ ನಿಮಗೆ ಉತ್ತಮವಾದಂಥ ಲಾಭ ಗಳಿಕೆ, ಆರಂಭದಲ್ಲಿಯೇ ಉತ್ತಮವಾದಂತಹ ಒಂದು ರಿಸಲ್ಟ್ ಸಿಗುತ್ತೆ. ಜೊತೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಉತ್ಸಾಹದಲ್ಲಿ ಇರ್ತೀರಿ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತಿರ್ತೀರಿ. ಜೊತೆಯಲ್ಲಿ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುವಂತಹ ವಾತಾವರಣಗಳು, ಜೊತೆಯಲ್ಲಿ ಮಿತ್ರರಿಂದಲೇ ಸಹಕಾರ ಸಹಯೋಗ ಸಿಗುವಂಥದ್ದು. ಯಾರಿಗೆ ನೀವು ಹಣವನ್ನು ಕೊಟ್ಟು ಅಥವಾ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆಗಳ ತಾಪತ್ರಗಳಿಗೆ ಸಿಕ್ಕಾಕೊಂಡಿರ್ತೀರಿ, ಅದೆಲ್ಲವೂ ಬಿಡುಗಡೆ ಆಗುವಂತಹ ವಾತಾವರಣಗಳು, ಹಣಕಾಸಿನ ಸಾಲ ಹಿಂತಿರುಗುವಂತಹ ವಾತಾವರಣಗಳು, ಬ್ಯಾಂಕಿನ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಮನೆ ಕಟ್ಟುವಂತಹ ವಾತಾವರಣದಲ್ಲಿ ಸಾಲ ಮತ್ತು ಬ್ಯಾಂಕ್ ಲೋನ್ ಇದೆಲ್ಲ ಹೋಗಿರ್ತೀರಿ, ಅದೆಲ್ಲವೂ ಈ ತಿಂಗಳಲ್ಲೇ ನಿಮಗೆ ಸಕ್ಸಸ್ ಆಗುವಂತಹ ವಾತಾವರಣಗಳು ಸಿಂಹರಾಶಿಗಿರುತ್ತೆ. ಸಿಂಹರಾಶಿಗೆ September ತಿಂಗಳು ಒಂದು ರೀತಿಯಾದಂತಹ ಶುಕ್ರ ಭಾಗ್ಯ ಯೋಗದಿಂದ ಇರ್ತೀರಿ. ನಿಮಗೆ ಈ ಮಾಸ ಏನು ನೀವು ಇದನ್ನು ಒಂದು ರೀತಿಯಾದಂಥ ವ್ಯವಹಾರಗಳಿಗೆ ನೀವು ತೊಡಗಿಕೊಳ್ತೀರಿ, ಅದು ಈ ವರ್ಷ ಪೂರ ನಿಮ್ಮನ್ನು ರಕ್ಷಣೆ ಮಾಡುವಂತಹ ಯೋಗ ಫಲ ಶುಕ್ರನಿಂದ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.